ನಾವು ಕೆಲವೊಂದು ಫಂಕ್ಷನ್ಗಳಲ್ಲಿ ನೋಡಿರ್ತೇವೆ, ಈ ಒಂದು ಮ್ಯೂಸಿಕ್ಕಿಗೆ ತಕ್ಕಂತೆ ಲೈಟಿಂಗ್ ವ್ಯವಸ್ಥೆ ಇರುತ್ತೆ. ಅಂದರೆ ಯಾವ ರೀತಿ ಮ್ಯೂಸಿಕ್ಕಿನ ಸೌಂಡು ಹೆಚ್ಚು ಕಡಿಮೆ ಆಗುತ್ತೆ, ಆ ಲೈಟ್ಗಳ ಅಂದರೆ ಬಲ್ಬ್ಗಳ ಇಂಟೆನ್ಸಿಟಿ ಕೂಡ ಏನಾಗುತ್ತೆ ಅಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಅಂದರೆ ಆ ಒಂದು ಸೌಂಡ್ ಹೆಚ್ಚಾದಾಗ ಬಲ್ಬ್ ಹೆಚ್ಚಾಗಿ ಉರಿಯುತ್ತೆ, ಸೌಂಡ್ ಕಡಿಮೆ ಇದ್ದಾಗ ಆ ಬಲ್ಪಿನ ತೀವ್ರತೆ ಕಡಿಮೆ ಇರುತ್ತೆ. ಹಾಗಾದರೆ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಐದು ಎಲ್ ಇ ಡಿಗಳನ್ನು ತೆಗೆದುಕೊಂಡಿದ್ದೇವೆ. ಪ್ರತಿಯೊಂದು ಎಲ್ ಇ ಡಿಗೂ ಪ್ಲಸ್ ಮತ್ತು ಮೈನಸ್ ಪಾಯಿಂಟ್ಗಳಿರ್ತವೆ. ಈ ಮೈ ಪ್ಲಸ್ ಪಾಯಿಂಟ್ಗಳು ಅಂದರೆ ಈ ಎಡಗಡೆ ಇರ್ತಕ್ಕಂಥ ಎಲ್ಲ ಪಾಯಿಂಟ್ಗಳು ಪ್ಲಸ್ ಪಾಯಿಂಟ್ಗಳಾಗಿವೆ. ಇದನ್ನು ಧನಾಗ್ರ ಅಂತ ಕೂಡ ಕರಿತೇವೆ. ಎಲ್ಲ ಧನಾಗ್ರಗಳನ್ನು ಒಂದು ಕಾಮನ್ ವೈರ್ ರೆಡ್ ವೈರಿಗೆ ಮೇಲ್ಗಡೆ ಜೋಡಿಸಲಾಗಿದೆ. ಸಾಮಾನ್ಯವಾಗಿ ರೆಡ್ಡನ್ನು ನಾವು ಪ್ಲಸ್ ಅಂತ ಸೂಚಿಸ್ತೇವೆ. ಅದೇ ರೀತಿಯಾಗಿ ಬ್ಲ್ಯಾಕ್ ಕಲರನ್ನು ನಾವು ಮೈನಸ್ ಅಂತ ಸೂಚಿಸ್ತೇವೆ. ಈ ಎಲ್ ಇ ಡಿಗಳ ಬಲಭಾಗದಲ್ಲಿ ನೀವು ಏನು ನೋಡ್ತಾ ಇದ್ದೀರಿ, ಇವು ಎಲ್ಲವುಗಳು ಋಣಾಗ್ರಗಳಾಗಿವೆ, ಅಂದರೆ ಮೈನಸ್ ಪಾಯಿಂಟ್ಗಳಾಗಿವೆ. ಎಲ್ಲ ಮೈನಸ್ ಪಾಯಿಂಟ್ಗಳನ್ನು ನಾವು ಬ್ಲ್ಯಾಕ್ ಕಲರ್ ವೈರಿಗೆ ಜೋಡಿಸ್ತಾ ಇದ್ದೇವೆ. ಅಂದರೆ ಕಾಮನ್ನಾಗಿ ಎಲ್ಲವನ್ನು ಬ್ಲ್ಯಾಕ್ ಕಲರ್ ವೈರಿಗೆ ಜೋಡಿಸಿ ಅದನ್ನು ಅರ್ತ್ ಅಂತ ಕೂಡ ನಾವು ಕರಿತೇವೆ. ಬ್ಲ್ಯಾಕ್ ಕಲರನ್ನು ನಾವು ಅರ್ಥಿಂಗ್ ವೈರ್ ಅಥವಾ ಮೈನಸ್ ವೈರ್ ಅಂತ ಕೂಡ ಕರಿತೇವೆ. ಮಧ್ಯದಲ್ಲಿ ಒಂದು double two double two transistor ಇದೆ. ಇದು ಎನ್ ಪಿ ಎನ್ ಟ್ರಾನ್ಸಿಸ್ಟರು. ಇದರ ಒಂದು ತುದಿ ಎನ್ ತುದಿಯನ್ನು, ನೆ ಎನ್ ಅಂದರೆ ನೆಗೆಟಿವ್ ತುದಿಯನ್ನು ನಾವು ಸ್ಪೀಕರಿಗೆ ಕೊಟ್ಟಿದ್ದೇವೆ. ಸ್ಪೀಕರ್ ಕೂಡ ನೆಗೆಟಿವ್ ಇರುತ್ತೆ. ಆ ಒಂದು ನೆಗೆಟಿವನ್ನು ನಾವು ಏನು ಮಾಡಿದ್ದೇವಪ್ಪ, ಸ್ಪೀಕರ್ನಿಂದ ಮತ್ತೆ ಬ್ಯಾಟ್ರಿಯ ನೆಗೆಟಿವ್ಗೆ ಕೊಟ್ಟಿದ್ದೇವೆ. ಸ್ಪೀಕರಲ್ಲಿ ಒಂದು ಪಾಸಿಟಿವ್ ಪಾಯಿಂಟ್ ಇರುತ್ತೆ, ಒಂದು ನೆಗೆಟಿವ್ ಪಾಯಿಂಟ್ ಇರುತ್ತೆ. ಆ ಒಂದು ಬ್ಯಾಟ್ರಿಯಿಂದ ಸ್ಪೀಕರಿಗೆ ನೆಗೆಟಿವ್ ಪಾಯಿಂಟಿಗೆ ಹೋಗಿದೆ, ಆದ್ದರಿಂದ ಮತ್ತೆ ಟ್ರಾನ್ಸಿಸ್ಟರ್ ಹೋಗಿದೆ. ಮಧ್ಯದಲ್ಲಿ ಬೇಸ್ ಪಾಯಿಂಟ್ ಇದೆ ಟ್ರಾನ್ಸಿಸ್ಟರ್ದು, ರೆಡ್ ಕಲರಿಂದ ತೋರಿಸ್ತಾ ಇದ್ದೇವೆ. ಇದನ್ನು ಒಂದು ರೆಸಿಸ್ಟೆನ್ಸ್ ಕೊಟ್ಟಿದ್ದೇವೆ. ರೆಸಿಸ್ಟೆನ್ಸಿಂದ ಮತ್ತೆ ಆ ಒಂದು ಸ್ಪೀಕರಿನ ಮೈಕಿನ ಪ್ಲಸ್ ಪಾಯಿಂಟಿಗೆ ನಾವು ಕೊಟ್ಟಿದ್ದೇವೆ. ಈ ಒಂದು ರೆಸಿಸ್ಟೆನ್ಸ್ ಅಂದರೆ ಪ್ರತಿರೋಧ ಇಪ್ಪತ್ತೆರಡು ಕಿಲೋ ಓಮಿಂದಿದೆ. ಈ ಪ್ರತಿರೋಧದಿಂದ ಇನ್ನೊಂದು ತುದಿಯನ್ನು ನಾವು ಬ್ಯಾಟ್ರಿಯ ಪ್ಲಸ್ ಪಾಯಿಂಟಿಗೆ ಕೊಟ್ಟಿದ್ದೇವೆ. ಈಗ ಈ ಮೇಲ್ಗಡೆ ಇರ್ತಕ್ಕಂಥ ಎಲ್ ಇ ಡಿಯ ಮೈನಸ್ ಪಾಯಿಂಟ್ಗಳನ್ನು ಎನ್ ಪಿ ಎನ್ ಟ್ರಾನ್ಸಿಸ್ಟರ್ನ ಇನ್ನೊಂದು ತುದಿಗೆ ನಾವು ಕೊಟ್ಟಿದ್ದೇವೆ. ಅದು ಕೂಡ ನೆಗೆಟಿವ್ ತುದಿಯಾಗಿದೆ. ಮಧ್ಯದಲ್ಲಿದ್ದದ್ದು ಮಾತ್ರ ರೆಡ್ ಕಲರಿಂದು, ಅದು ಪಾಸಿಟಿವ್. ಎನ್ ಪಿ ಪಿ ಅಂದರೆ ಪಾಸಿಟಿವ್. ಇದೇ ರೀತಿಯಾಗಿ ಮೇಲ್ಗಡೆ ರೆಡ್ ಕಲರಿನ ಒಂದು ಪಾಸಿಟಿವ್ ತುದಿಯನ್ನು ತೆಗೆದುಕೊಂಡು ಬಂದು ನಾವು ಆ ಒಂದು ಬ್ಯಾಟ್ರಿಯ ಪಾಸಿಟಿವ್ ತುದಿ ಅಂದರೆ ಬ್ಯಾಟ್ರಿಯ ಪ್ಲಸ್ ಪಾಯಿಂಟಿಗೆ ಕೊಡ್ತೇವೆ. ಈ ರೀತಿ ಪ್ಲಸ್ ಪಾಯಿಂಟಿಗೆ ಕೊಟ್ಟ ನಂತರ ಮ್ಯೂಸಿಕ್ಕಿಗೆ ತಕ್ಕಂತೆ ಅದು ನಡೆಯುತ್ತೆ.